ಒಂದೇ ಒಂದು ರೂಪಾಯಿ ಖರ್ಚು ಮಾಡ್ದೇನೆ ಮನೆಯಲ್ಲೇ ಮಾಪನ್ನು ತಯಾರಿಸಿ, ತುಂಬಾ ಚೆನ್ನಾಗಿರುತ್ತೆ, ಹೆಚ್ಚು ದಿನಗಳ ಕಾಲ ಬಳಕೆ ಬರುತ್ತೆ. ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸನ್ನು ನೋಡೋಣ ಬನ್ನಿ. ಟೊಮೆಟೊ ಹಣ್ಣನ್ನು ತಂದಿರ್ತೀವಿ, ಬೇಗನೆ ಕೊಳ್ತೋಗ್ಬಾರ್ದು ಅಂತ ಅಂದರೆ ನೋಡಿ, ಟೊಮೆಟೊ ಹಣ್ಣಿನ ತೊಟ್ಟಿನ ಭಾಗದಲ್ಲಿ ಈ ರೀತಿ ಕ್ಯಾಂಡಲ್ನಿಂದ ಒಂದೆರಡು ತೊಟ್ಟು ಮೇಣವನ್ನು ಹಾಕಿಬಿಟ್ರೆ ಆ ಜಾಗದಲ್ಲಿ ಗಾಳಿ ಆಡೋದಿಲ್ಲ, ಹಾಗಾಗಿ ಟೊಮೆಟೊ ಹಣ್ಣು ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ, ಹಾಳಾಗೋದೇ ಇಲ್ಲ. ಮತ್ತು ಅಡುಗೆಗೆ ಅಂತೇಳಿ ಬಳಸಬೇಕಾದ್ರೆ ಆಲ್ರೆಡಿ ಇಲ್ಲಿ ನಾವು ಮೇಣವನ್ನು ಹಾಕಿರ್ತೀವಿ ಅಲ್ವಾ, ಟೊಮೆಟೊ ಹಣ್ಣು ಚೆನ್ನಾಗೇನೋ ಇರುತ್ತೆ, ಆದರೆ ಅಡುಗೆಗೆ ಬಳಸ್ಬೇಕಾದ್ರೆ ಕ್ಲೀನಾಗಿ ಈ ರೀತಿ ಟೊಮೆಟೊ ಹಣ್ಣನ್ನು ತೊಳ್ಕೊಬೇಕಾಗುತ್ತೆ. ತೊಳ್ಕೊಂಡ ನಂತರ ಈ ತೊಟ್ಟಿನ ಭಾಗದಲ್ಲಿ ನಾವೇನು ಮೇಣವನ್ನು ಹಾಕಿರ್ತೀವಿ ಆ ಜಾಗದಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ತೊಟ್ಟಿನ ಭಾಗ ತೆಗೆದ್ಬಿಟ್ರೆ ಒಳ್ಳೆಯದು. ನೋಡಿ, ಈ ಥರ ತೆಗೆದು ನಂತರ ಅಡುಗೆಗೆ ನಾವು ಬಳಸ್ಕೋಬೋದು. ಈ ಒಂದು ಟಿಪ್ ಇಷ್ಟ ಆದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಟೊಮೆಟೊ ಹಣ್ಣನ್ನು ತರ್ತಾ ಇರ್ತೀವಿ, ಬೇಗ ಹಾಳಾಗುತ್ತೆ ಅಂತನ್ನೋರು ಈ ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ ನೋಡಿ, ಹೆಚ್ಚು ದಿನಗಳ ಕಾಲ ಟೊಮೆಟೊ ಹಣ್ಣು ಬಳಕೆ ಬರುತ್ತೆ. ಬನ್ನಿ ಮುಂದಿನ ಟಿಪ್ ನೋಡೋಣ. ಬಾಳೆಹಣ್ಣನ್ನು ತಂದಿರ್ತೀವಿ ಅಲ್ವಾ, ಹಾಗೆ ಇಟ್ಬಿಟ್ರೆ ಒಂದು ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ಆಮೇಲೆ ಕಪ್ಪಾಗಿಬಿಡುತ್ತೆ, ಹಾಳಾಗುತ್ತೆ. ಆ ಥರ ಆಗಬಾರ್ದು ಅಂದರೆ ಬಾಳೆಹಣ್ಣನ್ನು ತಂದಿದ ನಂತರ ನೋಡಿ ಈ ರೀತಿ ತೊಟ್ಟಿನ ಭಾಗ ಇರುತ್ತಲ್ಲ, ಅಲ್ಲಿ ಟಿಶ್ಯೂ ಪೇಪರನ್ನು ನೀರಿನಲ್ಲಿ ಅದ್ದಿ ಈ ರೀತಿ ಸುತ್ತಿ ಇಟ್ಬಿಡಿ. ಇದು ಕೂಡ ಅಷ್ಟೇ ತುಂಬಾ ಫ್ರೆಶ್ ಆಗಿರುತ್ತೆ, ಕಪ್ಪಾಗಲ್ಲ ಬೇಗ, ತುಂಬ ಚೆನ್ನಾಗಿರುತ್ತೆ ಬಾಳೆಹಣ್ಣು. ನಮ್ಮ ವಿಡಿಯೋದ ಮುಂದಿನ ಟಿಪ್, ಯಾವುದನ್ನು ಕೂಡ ವೇಸ್ಟ್ ಅಂತೇಳಿ ಬಿಸಾಕಕ್ಕೆ ಹೋಗಬೇಡಿ. ಇವತ್ತಿನ ವಿಡಿಯೋದಲ್ಲಿ ಮನಿ ಸೇವಿಂಗ್ ಟಿಪ್ ಅಂತಲೇ ಹೇಳ್ಬೋದು. ಸುಮ್ಮ ಸುಮ್ಮನೆ ಅನಾವಶ್ಯಕವಾಗಿ ಹಣವನ್ನು ವೇಸ್ಟ್ ಮಾಡೋ ಬದಲು ಈ ಥರ ನಾವು ಯಾವ ಥರ ಬಳಸ್ಕೋಬೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದು ಸೋಪ್ ಬಾಕ್ಸ್. ಸೋಪನ್ನು ತಂದಿರ್ತೀವಿ, ಸೋಪನ್ನು ಬಳಸಿರ್ತೀವಿ, ಬಾಕ್ಸನ್ನು ಎಸ್ದು ಬಿಡ್ತೀವಿ ಅಲ್ವಾ, ಆ ರೀತಿ ಬಿಸಾಕೋ ಬದಲಿಗೆ ಇದನ್ನು ಯಾವ ಥರ ನಾವು ಉಪಯೋಗಕ್ಕೆ ಬರೋ ಥರ ವಸ್ತುನ ತಯಾರಿಸ್ಕೊಳ್ಬಹುದು ಅಂತ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ವೇಸ್ಟ್ ಔಟ್ ಆಫ್ ಬೆಸ್ಟ್ ಅಂತ ಕೂಡ ಹೇಳ್ಬೋದು. ಒಂದು ಸೈಡ್ ಏನು ಕವರ್ ಇದೆ ಆ ಭಾಗ ಕಟ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸೈಡ್ ಮತ್ತೆ ಇಲ್ಲಿ ಗಮ್ಮನ್ನು ಹಾಕಿ ಅಂಟಿಸ್ಕೊಂಡಿದ್ದೀನಿ ನೋಡಿ ಈ ಥರ. ಇವಾಗ ಇದು ಅಂಟ್ಕೊಳ್ತಾ ಇದೆ. ಎಸ್, ಇದು ಅಂಟ್ಕೊಂಡಿದ್ದಾಯಿತು. ಇವಾಗ ಈ ಒಂದು ಬಾಕ್ಸ್ ಸಿದ್ಧವಾಗಿದೆ. ಇವಾಗ ಇದ್ರ ಮೇಲೆ ನೋಡಿ ಈ ಥರ ಕಲರ್ ಪೇಪರನ್ನು ತೊಗೊಂಡಿದ್ದೀನಿ. ಇವಾಗ ಈ ಥರ ಫೋಲ್ಡ್ ಮಾಡಿ ಒಂದು ಅಂದಾಜಿನ ಮೇಲೆ ಇಷ್ಟು ಆದರೆ ಸಾಕಾಗುತ್ತೆ ಅಂತೇಳಿ ನೋಡಿ ಈ ಭಾಗ ಇಷ್ಟಕ್ಕೆ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಮೇಲೂ ಕೂಡ ಅಷ್ಟೇ ಇಷ್ಟು ಲೆಂತ್ ಇದ್ದರೆ ಸಾಕು. ಸೊ ಇವಾಗ ನೋಡಿ ಈ ರೀತಿ ಸೋಪ್ ಬಾಕ್ಸ್ನ ಸುತ್ತಲೂ ಕೂಡ ಗಮ್ಮನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸುತ್ತಲೂ ಗಮ್ಮನ್ನು ಹಾಕಿದ ನಂತರ ಪೇಪರ್ ಮೇಲೆ ಸ್ವಲ್ಪ ಗಮ್ಮನ್ನು ಹಾಕಿ ಇವಾಗ ಇದನ್ನು ಪೇಪರನ್ನು ಅಂಟಿಸ್ಕೊಂಡಿದ್ದೀನಿ. ಸುತ್ತಲೂ ಕೂಡ ಬಾಕ್ಸಿಗೆ ಒಂದು ಕಲರ್ ಪೇಪರನ್ನು ಅಂಟಿಸಿದ್ದಾಯಿತು. ನಂತರ ಈ ರೀತಿ ಮಧ್ಯದಲ್ಲಿ ಫೋಲ್ಡ್ ಮಾಡಿಬಿಟ್ಟು ಎಕ್ಸ್ಟ್ರಾ ಬರೋ ಪೇಪರ್ನ ಕಟ್ ಮಾಡ್ಕೋಬೇಕಾಗುತ್ತೆ. ನಂತರ ಇಲ್ಲಿ ಗಮ್ಮನ್ನು ಹಾಕಿ ಏನು ಫೋಲ್ಡ್ ಮಾಡಿರ್ತೀವಲ್ವ ಅಲ್ಲೆಲ್ಲ ಸ್ವಲ್ಪ ಈ ರೀತಿ ಗಮ್ಮನ್ನು ಹಾಕ್ತಾಯಿದ್ದೀನಿ. ಪೇಪರ್ನ ಮೇಲ್ಭಾಗ, ಕೆಳಭಾಗ ಮತ್ತು ಈ ರೀತಿ ಫೋಲ್ಡ್ ಮಾಡ್ಕೊಂಡಿರೋಂಥ ಜಾಗದಲ್ಲೂ ಗಮ್ಮನ್ನು ಹಾಕಿ, ನಂತರ ಇಲ್ಲೂ ಕೂಡ ಅಷ್ಟೆ ಗಮ್ಮನ್ನು ಹಾಕ್ತಾಯಿದ್ದೀನಿ. ಈ ಥರ ಗಮ್ಮನ್ನು ಹಾಕ್ಬಿಟ್ಟು ಇದನ್ನು ಅಂಟಿಸ್ತಾ ಇದ್ದೀನಿ. ನಿಮ್ಗೆ ಗೊತ್ತಾಗಲಿ ಅಂತೇಳಿ ಇದನ್ನು ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಫೋಲ್ಡಿಂಗ್ ಕೆಲವರಿಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ, ಹಾಗಾಗಿ ಈ ರೀತಿ ಫೋಲ್ಡ್ ಮಾಡಿದ್ದಾಯಿತು. ಸುತ್ತಲೂ ಕೂಡ ಗಮ್ಮನ್ನು ಹಾಕಿ ಇದನ್ನು ಕ್ಲೀನಾಗಿ ಸ್ವಲ್ಪ ಪ್ರೆಸ್ ಮಾಡಿ, ಯಾಕಂದರೆ ಕೆಳಗಡೆ ಹೀಗೆ ಇಡ್ತೀವಲ್ವ, ಸಮನಾಗಿರಬೇಕು, ಇಲ್ಲಾಂದರೆ ಈ ಬಾಕ್ಸ್ ನಿಂತ್ಕೊಳ್ಳೋದಿಲ್ಲ, ಬಿದ್ದೋಗ್ಬಿಡುತ್ತೆ. ಹಾಗಾಗಿ ಗಮ್ಮನ್ನು ಹಾಕಿ ಈ ಥರ ಕ್ಲೀನಾಗಿ ಅಂಟಿಸ್ಕೋಬೇಕಾಗುತ್ತೆ. ಎಸ್ ನೋಡಿ, ಇದನ್ನು ಕ್ಲೀನಾಗಿ ಅಂಟಿಸಿದ್ದಾಯಿತು, ಅಂಟ್ಕೊಂಡಿದೆ. ಇವಾಗ ಇವಾಗ ಮೇಲ್ಭಾಗದಲ್ಲಿ ಕೆಳಗಡೆನೋ ಎಲ್ಲ ಫೋಲ್ಡ್ ಮಾಡಿ ಗಮ್ಮನ್ನು ಹಾಕಿ ಅಂಟಿಸ್ಕೊಂಡಾಯಿತು. ಈಗ ಮೇಲ್ಭಾಗದಲ್ಲೂ ಕೂಡ ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಒಳಗೂ ಕೂಡ ಅಷ್ಟೇ ಒಂದು ಸ್ವಲ್ಪ ಗಮ್ಮನ್ನು ಹಾಕೋಬೇಕಾಗುತ್ತೆ. ಗಮ್ಮನ್ನು ಹಾಕಿ ಅಂಟಿಸ್ಬಿಟ್ರೆ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಫೋಲ್ಡ್ ಮಾಡಿದ್ದೀನಿ, ಈಗ ಇದು ಸ್ವಲ್ಪ ಸ್ವಲ್ಪ ಒಂಚೂರು ಚೂರು ಗಮ್ಮನ್ನು ಹಾಕಿ ಕ್ಲೀನಾಗಿ ಫೋಲ್ಡ್ ಮಾಡಿಬಿಟ್ರೆ ಅದೇ ಥರ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಮತ್ತು ಹೊರಗಿಂದ ಎಲ್ಲೂ ಕೂಡ ಇದು ಒಂದು ಸೋಪ್ ಬಾಕ್ಸ್ ಅಂತಲೇ ಗೊತ್ತಾಗಲ್ಲ, ವೇಸ್ಟ್ ಅಂತೇಳಿ ಬಿಸಾಡೋವಂಥ ಸೋಪ್ ಬಾಕ್ಸ್ ಅಂತ ಗೊತ್ತಾಗೋದೇ ಇಲ್ಲ. ನೋಡಿ, ಇವಾಗ ಅಂಟಿಸಿದ್ದಾಯಿತು. ಸುತ್ತಲೂ ಕೂಡ ಈ ರೀತಿ ಪೇಪರನ್ನು ಅಂಟಿಸಿದ್ದೀನಿ. ಇವಾಗ ಈ ಬಾಕ್ಸ್ ಸಿದ್ಧವಾಗಿದೆ ನೋಡಿ, ಯಾವ ಥರ ಇದೆ ಅಂತೇಳಿ ನೋಡ್ಬೋದು. ಇನ್ನು ಸ್ವಲ್ಪ ಇದಕ್ಕೆ ಇನ್ನೊಂದು ಚೂರು ಸ್ವಲ್ಪ ಟಚಪ್ ಮಾಡೋಣ ಅಂಥೇಳಿ ಇನ್ನೊಂದು ಸ್ವಲ್ಪ ಪೇಪರನ್ನು ತೊಗೊಂಡಿದ್ದೀನಿ. ಇದು ಬ್ಲೂ ಕಲರ್ ಪೇಪರನ್ನು ತೊಗೊಂಡಿದ್ದೀನಿ. ನೀವು ನಿಮ್ಗೆ ಇಷ್ಟ ಆಗೋ ಯಾವ ಪೇಪರ್ನಾದರೂ ಯಾವ ಕಲರ್ ಪೇಪರ್ನಾದರೂ ತೊಗೋಬಹುದು. ನಾನಿವಾಗ ಪಿಂಕ್ ಮತ್ತು ಬ್ಲೂ ಆ ಥರ ಕಾಂಬಿನೇಷನ್ ಮಾಡಿ ಈ ಒಂದು ಬಾಕ್ಸನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಬ್ಲೂ ಕಲರ್ ಪೇಪರ್ನ ತೊಗೊಂಡೆ ಅಲ್ವಾ, ಅದನ್ನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ರೀತಿ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ನೋಡಿ ಈ ಥರ ಮಡ್ಚ್ಕೊಳ್ತಾ ಇದ್ದೀನಿ. ಮಡ್ಚ್ಕೊಂಡು ಕತ್ರಿನ ಈ ರೀತಿ ಹಿಡ್ಕೊಂಡು ನೋಡಿ ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಸೈಡಲ್ಲೂ ಕೂಡ ಅಷ್ಟೇ ಸ್ವಲ್ಪ ಸ್ವಲ್ಪ ಲೈಟಾಗಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಸ್ ನೋಡಿ, ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಇಲ್ಲಿ ಮಧ್ಯದಲ್ಲಿ ಬೇಕಿದ್ರೆ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಬಿಡ್ಬೋದು. ನಾನು ಇಲ್ಲಿ ಸೈಡಲ್ಲಿ ಮಧ್ಯದಲ್ಲೂ ಕೂಡ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತೇಳಿ. ಎಸ್ ನೋಡಿ, ಇದೊಂಥರ ಫ್ಲವರ್ ಥರ ರೆಡಿಯಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ ನೋಡ್ಬೋದು. ಇದ್ರ ಮೇಲೆ ಇನ್ನೂ ಬ್ಲೂ ಹಾಕೋದಕ್ಕಿಂತ ಪಿಂಕ್ ಇದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅನಿಸ್ತು. ಹಂಗಾಗಿ ಪಿಂಕ್ ಕಲರು ಪೇಪರನ್ನು ತೊಗೊಂಡು ಅದೇ ಥರ ಈ ಬ್ಲೂ ಕಲರ್ ಪೇಪರಿಂದ ಏನು ರೆಡಿ ಮಾಡ್ಕೊಂಡೆ ಅಲ್ವಾ, ಅದೇ ಥರ ಪಿಂಕ್ ಕಲರ್ ಪೇಪರ್ನ ತೊಗೊಂಡು ಸ್ಕ್ವೇರ್ ಒಂದು ಶೇಪಲ್ಲಿ ಇತ್ತಲ್ವ, ಅದನ್ನು ಕ್ಲೀನಾಗಿ ಮಡಚ್ಕೊಂಡು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಲೂ ಪೇಪರ್ ಮೇಲೆ ಪಿಂಕ್ ಕಲರ್ ಪೇಪರ್ನ ಇಟ್ಬಿಟ್ಟು ಈ ಥರ ಅಂಟಿಸ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಒಂದು ಸ್ಟಿಕ್ಕರನ್ನು ಈ ರೀತಿ ಅಂಟಿಸ್ತಾ ಇದ್ದೀನಿ. ಅಂಟಿಸಿದ್ದಾಯಿತು. ಇವಾಗ ಬಾಕ್ಸ್ ಮೇಲೆ ಒಂದು ಸ್ವಲ್ಪ ಗಮ್ಮನ್ನು ಹಾಕಿ ಏನು ಫ್ಲವರ್ ಥರ ರೆಡಿ ಮಾಡ್ಕೊಂಡಿದ್ದೀನಲ್ವ, ಇದನ್ನು ಅಂಟಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿರೋದೊಂದು ಬಾಕ್ಸ್ ಸಿದ್ಧ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ಕೂಡ ನೀವು ನೋಡ್ಬೋದು. ಇದು ಎಲ್ಲಿಂದನೂ ಕೂಡ ಗೊತ್ತಾಗಲ್ಲ ಸೋಪ್ ಬಾಕ್ಸಿಂದ ಇದನ್ನು ಮಾಡಿರೋದು ಅಂತೇಳಿ. ಸೊ ಇವಾಗ ಇದನ್ನು ಏನಕ್ಕೆ ಬಳಸಬಹುದು ಅಂತಂದರೆ ಪೆನ್ಸಿಲ್ ಹೋಲ್ಡರಾಗಿ ಇದನ್ನು ಇಟ್ಕೋಬೋದು, ಪೆನ್ ಹೋಲ್ಡರಾಗಿ ಇಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಪೆನ್ಸಿಲ್ ಇಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಪೆನ್ನು ಸ್ಕೆಚ್ ಪೆನ್ಸು ಇಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆಯಿತಾ ಈ ಬಾಕ್ಸ್? ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ಸುಮ್ಮನೆ ಹಣ ವ್ಯರ್ಥ ಮಾಡೋದು ಯಾಕೆ, ಒಂದು ರೂಪಾಯಿ ಖರ್ಚಿಲ್ಲದೆ ಮಾಪನ್ನು ತಯಾರಿಸ್ಕೋಬೋದು ಅಂತೇಳಿ ವಿಡಿಯೋ ಪ್ರಾರಂಭದಲ್ಲಿ ನಾನು ಹೇಳಿದ್ದೆ. ಅದೇ ರೀತಿ ನೋಡಿ ಹೇಗೆ ನಾವು ಒಂದು ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲೇ ಮಾಪನ್ನು ತಯಾರಿಸ್ಕೊಳ್ಬಹುದು ಅಂಥೇಳಿ ಶೇರ್ ಮಾಡ್ತೀನಿ. ಈ ಥರ ಮಾಪನ್ನು ತಂದಿರ್ತೀವಿ ಅಲ್ವಾ, ಹಾಳಾಗ್ಬಿಟ್ಟಿರುತ್ತೆ, ಚೆನ್ನಾಗಿರಲ್ಲ. ಈ ಥರ ಹಾಳಾಗಿದೆ ಅಂತಂದಾಗ ನಾವೇ ಮನೆಯಲ್ಲಿ ಹೊಸ ಮಾಪನ್ನು ತಯಾರಿಸ್ಕೊಳ್ಬಹುದು. ಈ ಮಾಪನ್ನ ನೋಡಿ ತುಂಬ ದಿನಗಳಿಂದ ಬಳಸ್ತಾ ಇರ್ತೀವಿ, ಬಣ್ಣ ಕೂಡ ಬದಲಾಗ್ಬಿಟ್ಟಿರುತ್ತೆ. ಹಾಗಿದ್ದಾಗ ನಾವು ಚೆನ್ನಾಗಿರೋ Mop ಬೇಕು ಅಂತಂದಾಗ ಮತ್ತೆ ಒಂದು Mop ತೊಗೋಬೇಕು ಅಂತಂದ್ರೂ ಕೂಡ ಹಣ ಜಾಸ್ತಿನೇ ಇರುತ್ತಲ್ವ. ಒಂದು ಚೆನ್ನಾಗಿರೋ Mop ಬೇಕು ಅಂತಂದರೆ ಒಂದು ನಾನ್ನೂರು ಐನೂರು ಈ ಥರ ಮಾಲಲ್ಲೆಲ್ಲ ತೊಗೊತೀವಿ ಅಂತಂದರೆ ಅಷ್ಟು ಬೇಕೇ ಬೇಕು. ಅಂಗಡಿಗಳಲ್ಲಿ ಅಂತಂದರೆ ಒಂದು ಮುನ್ನೂರು ಮುನ್ನೂರೈವತ್ತಂತೂ ಬೇಕೇ ಬೇಕು. ಕೋಲ್ ಚೆನ್ನಾಗಿರುತ್ತೆ, ಮಾಪಿನ ಕೋಲ್ ಚೆನ್ನಾಗಿರುತ್ತೆ, ಬಟ್ ಬಟ್ಟೆ ಮಾತ್ರ ಹಾಳಾಗಿರುತ್ತೆ ಅಂತಂದಾಗ ಬನ್ನಿ ನಾನು ಇವತ್ತಿನ ವೀಡಿಯೋದಲ್ಲಿ ಯಾವ ಥರ ಮನೆಯಲ್ಲೇ ಹೊಸ ಮಾಪನ್ನು ಸಿದ್ಧ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ. ನಿಮ್ಮ ಮನೆಯಲ್ಲಿ ನಾನಿಲ್ಲಿ ಬಿಳಿ ಶರ್ಟ್ ತೊಗೊಂಡಿದ್ದೀನಿ, ಇದು ಹಳೇದಾಗಿದೆ ಆ್ಯಕ್ಚುಲಿ. ಬಿಳಿ ಶರ್ಟನ್ನು ತೊಗೊಂಡು ನೀವು ಯಾವ ಬಣ್ಣದ ಬೇಕಾದರೂ ಹಳೆ ಟೀ ಶರ್ಟ್ ಇದೆ ಅಂತಂದರೆ ತೊಗೋಬೋದು. ಟೀ ಶರ್ಟ್ ಬಟ್ಟೆಗಳು ನೋಡಿ ತುಂಬಾ ಚೆನ್ನಾಗಿರುತ್ತೆ ಕ್ಲಾತ್ ಅನ್ನೋದು. ನಾನು ಇಲ್ಲಿ ಒಂದು ಟೀ ಶರ್ಟ್ ಬಟ್ಟೆನ ತೊಗೊಂಡಿದ್ದೀನಿ, ಕೆಳಗಡೆ ಭಾಗನ ಕಟ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಮೇಲ್ಗಡೆ ಏನು ಶೋಲ್ಡರ್ ಎಲ್ಲ ಇರುತ್ತಲ್ವ ಅಲ್ಲೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ ಸಮನಾಗಿ. ಈ ಥರ ಸ್ಕ್ವೇರ್ ಥರ ಬಟ್ಟೆ ಸಿಗುತ್ತೆ. ಒಂದು ಭಾಗ ಮಾತ್ರ ಈ ಥರ ಸೈಡಲ್ಲಿ ಕಟ್ ಮಾಡಿದ್ದೀನಿ. ಈ ಸ್ಟಿಚ್ ಇರೋವಂಥ ಭಾಗ ಅದು ಹಾಗೇ ಇರಲಿ, ಆ ಭಾಗನ ಹಾಗೆ ಬಿಟ್ಟು ನೋಡಿ ಈ ಕಡೆ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಲ್ವ. ಇಲ್ಲಿ ಅಂದಾಜು ಒಂದು ಒಂದು ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಹೀಗೆ ಇಟ್ಕೊಂಡ್ರೆ ಗೊತ್ತಾಗುತ್ತೆ ಒಂದು ಇಂಚು ಅಂತೇಳಿ. ಒಂದು ಒಂದು ಇಂಚಿಗೆ ಬರೋ ಥರ ನಾವು ಈ ಬಟ್ಟೆನ ಕಟ್ ಮಾಡ್ಕೋಬೇಕಾಗುತ್ತೆ. ಹೆಚ್ಚು ಸಮಯ ಬೇಡ, ಪಟಾಪಟ ಅಂತೇಳಿ ನೆಲ ಒರೆಸೋವಂಥ ಮಾಪನ್ನು ಸಿದ್ಧ ಮಾಡ್ಕೊಳ್ಬೋದು. ನೋಡಿ ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಯಿತು, ಈ ಒಂದು ಟೀ ಶರ್ಟ್ ಪೀಸನ್ನು ಒಂದು ಒಂದು ಇಂಚಷ್ಟು ಅಳತೆ ಮಾಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದಾಯಿತು. ನೋಡಿ ಕಟ್ ಮಾಡ್ಕೊಂಡ ನಂತರ ನೆಕ್ಸ್ಟು ನಾವೇನು ಕಟ್ ಮಾಡ್ಕೊಂಡಿರ್ತೀವಲ್ವ ಈ ದಾರ ದಾರದ ಥರ, ಅದನ್ನು ಇಟ್ಕೊಂಡು ಈ ಥರ ಎಳಿಬೇಕು. ಆವಾಗ ಅದು ಫುಲ್ಲು ಬಟ್ಟೆ ಥರ ಏನಿದೆ ಅದು ದಾರದ ಥರ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬದಲಾಗಿದೆ ಅಂತೇಳಿ. ಇವಾಗ ಒಂದು ಸೈಡ್ ಅದೇ ಥರ ಎಳೆದು ಎಳೆದು ದಾರದ ಥರ ಮಾಡಿದ್ದಾಯಿತು. ಇವಾಗ ಇನ್ನೊಂದು ಸೈಡು ಅಷ್ಟೇ ಒಂದು ಸತಿ ಈಗ ಹಿಡಿದು ಎಳೆದ್ರೆ ಸಾಕು, ಅದು ಫುಲ್ಲು ಎಕ್ಸ್ಪ್ಯಾಂಡ್ ಆಗುತ್ತೆ ಮತ್ತು ದಾರದ ಥರ ಆಗುತ್ತೆ. ಈಗ ಒಂದು ಟೀ ಶರ್ಟ್ ಬಟ್ಟೆಯಿಂದ ನೋಡಿ ಆ ಥರ ಸಿದ್ಧ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೊಂದು ಟೀ ಶರ್ಟ್ ಬಟ್ಟೆನ ತಗೊಂಡು ಅದೇ ಥರ ಕಟ್ ಮಾಡಿ ಅದನ್ನು ಕೂಡ ಸಿದ್ಧ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಇದು ಕೂಡ ಸಿದ್ಧ ಆಯಿತು. ಇದ್ರ ಮೇಲೆ ಸ್ವಲ್ಪ ಎಲ್ಲ ಪ್ರಿಂಟ್ಸ್ ಎಲ್ಲ ಇದೆ, ಅದು ಸ್ವಲ್ಪ ಪ್ಲೇನ್ ಆಗಿತ್ತು. ನೀವು ಬಣ್ಣ ಬಣ್ಣದ ಕಲರ್ ಕಲರ್ ಟೀ ಶರ್ಟ್ ಬರುತ್ತಲ್ಲ, ಹಳೇದಾಗಿದೆ ಅಂತಂದಾಗ ಅದನ್ನು ಈ ರೀತಿ ಬಳಸ್ಕೊಳ್ಬೋದು. ಏನು ಬಿಳಿ ಬಣ್ಣದೇ ತೊಗೋಬೇಕು ಆ ಥರ ಎಲ್ಲ ಏನಿಲ್ಲ. ನೋಡಿ, ಇವಾಗ ಒಂದ್ರ ಮೇಲೆ ಒಂದನ್ನು ಇಟ್ಟು ಈ ಥರ ಸೂಜಿ ಮತ್ತು ದಾರದಲ್ಲಿ ಹೊಲ್ಕೊಳ್ತಾ ಇದ್ದೀನಿ. ಮತ್ತು ಈ ದಾರ ಏನು ಕಟ್ ಮಾಡ್ಕೊಂಡಿದ್ದೀನಿ ಅಲ್ವ, ಇದನ್ನು ಲೆಂತಿಗೆ ಇನ್ನೂ ಸ್ವಲ್ಪ ಮೇಲಕ್ಕೆ ಬರೋ ಥರ ಕಟ್ ಮಾಡ್ಕೊಳ್ಬೋದು. ಮತ್ತು ಏನಂತಂದರೆ ನಾವು ಇದನ್ನು ಹಾಕೋವಾಗ ಯಾವ ಥರ ಹಾಕಬೇಕು ಎಲ್ಲ ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ನೀವು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಆವಾಗ ನಿಮ್ಗೆ ಗೊತ್ತಾಗಲ್ಲ ಯಾವ ಥರ ಮಾಡಿದೆ ಅಂತೇಳಿ. ನೋಡಿ, ಒಂದು ಬಟ್ಟೆ ಮೇಲೆ ಒಂದು ಬಟ್ಟೆ ಇಟ್ಬಿಟ್ಟು ಉಲ್ಟಾನೇ ಇಟ್ಟಿದ್ದೀನಿ, ಎರಡನ್ನೂ ಕೂಡ ಈ ಥರ ಸೇರಿಸಿ ಹೊಲ್ದಿದ್ದಾಯಿತು. ಇವಾಗ ನೋಡಿ, ಮಧ್ಯಕ್ಕೆ ಹೊಲಿಗೆ ಹಾಕಿದೆ. ಇವಾಗ ಮಾಪ್ನ ಕೋಲು ಅನ್ನೋದು ಚೆನ್ನಾಗಿದೆ, ಬಟ್ ಆದರೆ ಈ ಬಟ್ಟೆ ಅನ್ನೋದು ಹಾಳಾಗಿದೆ. ಇವಾಗ ಇದನ್ನು ಸಿದ್ಧ ಮಾಡ್ಕೊಂಡಿದ್ದೀನಲ್ವ, ಇದನ್ನು ಮಧ್ಯಕ್ಕೆ ಕ್ಲೀನಾಗಿ ಮಡಚಿಟ್ಟು ಈ ಥರ ಮಾಪ್ ಕೋಲಿಗೆ ಟೈಟಾಗಿ ಈ ಥರ ಹಾಕೋಬೇಕು. ಆವಾಗ ಇಲ್ಲಿ ಜರ್ಗಲ್ಲ, ಸ್ವಲ್ಪ ಮೇಲೆ ಬಟ್ಟೆ ಅನ್ನೋದು ಸ್ವಲ್ಪ ಮಂದಕ್ಕಿರಬೇಕು, ಆವಾಗ ಸ್ಟಿಫಾಗಿ ಕೂರುತ್ತೆ. ಇಲ್ಲ ಅಂತಂದರೆ ಇದು ಸರಿತಾ ಇರುತ್ತೆ, ನೆಲ ಒರೆಸ್ಬೇಕಾದ್ರೆ ಎಲ್ಲ ಸರಿತಾ ಇರುತ್ತೆ. ಹಂಗಾಗಿ ಸ್ವಲ್ಪ ಮೇಲೆ ಸ್ವಲ್ಪ ಜಾಸ್ತಿ ಬಟ್ಟೆನೇ ಬಿಟ್ಕೋಬೇಕು, ಮಂದಕ್ಕಿರಬೇಕು. ನೋಡಿ, ಇದನ್ನು ಕ್ಲೀನಾಗಿ ಈ ಥರ ಇಟ್ಕೊಂಬಿಟ್ಟು ಸಮ ಬರಬೇಕಲ್ವ, ಇದು ಒಂದು ಉದ್ದ ಒಂದು ತುಂಡ ಈ ಥರ ಇದೆ. ಆಲ್ರೆಡಿ ಎಳಿತೀವಲ್ವ, ಒಂದು ಒಂದೊಂದು ಸ್ವಲ್ಪ ಉದ್ದುದ್ದ ಎಕ್ಸ್ಪ್ಯಾಂಡ್ ಆಗಿರುತ್ತೆ, ಒಂದೊಂದು ಆಗಿರಲ್ಲ. ಸಮನಾಗಿ ಇಟ್ಬಿಟ್ಟು ಈ ಥರ ಕಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮನೆ ನೆಲ ಒರೆಸೋದಕ್ಕೆ. ಅದು ಟೀ ಶರ್ಟ್ ಬಟ್ಟೆಯಿಂದ ಮಾಡಿರೋದು, ನೀರೆಲ್ಲ ತುಂಬಾ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಮನೆ ಕೂಡ ಕ್ಲೀನ್ ಆಗುತ್ತೆ. ಮನೆಯಲ್ಲೇ ಒಂದು ರೂಪಾಯಿ ಖರ್ಚು ಮಾಡದೆ ನೋಡಿ ಹೊಸ ಮಾಪನ್ನು ತಯಾರಿಸಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಇನ್ನಷ್ಟು ಟಿಪ್ಸ್ಗಳನ್ನು ಹೊತ್ತು ತರುತ್ತೇನೆ. ಮುಂದಿನ ಟಿಪ್ಸ್ಗಳ ವಿಡಿಯೋಗಳನ್ನು ನೋಡಬೇಕು ಅಂತಂದರೆ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. Thank you all.